ಶೂವನ್ನು ಎಸೆದಿರುವ ಪ್ರಕರಣದ ಕುರಿತು ನೀವು ವಕೀಲರಾಗಿ ಏನು ಹೇಳ್ತೀರಿ, ಯಾವ ರೀತಿ ಅದನ್ನ ಖಂಡಿಸ್ತೀರಿ ಅಂತ?
ನೋಡಿ, ಮೊಟ್ಟ ಮೊದಲನೇದಾಗಿ ಈ ಥರ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಈ ಜುಡಿಷಿಯರಿ ಫೀಲ್ಡಲ್ಲಾಗಿರ್ಬೋದು, ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಆಗಿರ್ಬೋದು, ಇದೊಂದು ಕರಾಳವಾದಂಥ ಒಂದು ದಿನ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಇದನ್ನು ನಾನು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ. ಅದು ಯಾರೋ ಕಾಮನ್ ಮ್ಯಾನ್ ಆಗಿದರೆ ಅದನ್ನು ಬೇರೆ ರೀತಿ ನಾವು ಒಂದು ಕಡೆ ಕನ್ಸಿಡರ್ ಮಾಡ್ಬೋದಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಅವರು is an advocate, ಅವರು ಪ್ರಾಕ್ಟೀಸ್ ಮಾಡುವಂಥ advocate ಆಗಿದ್ದಾರೆ. ಈಗ ಸುಪ್ರೀಂ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕಂತ ಹೇಳಿದರೆ ಅಡ್ವೊಕೇಟನ್ನು ರೆಕಾರ್ಡ್ ಕಂಪಲ್ಸರಿಯಾಗಿ ಆಗಿರಬೇಕಾಗುತ್ತೆ. ಈಗ ಬಹುಶಃ ನೋಡಿ, ವಕೀಲರಾಗಿ ಆಗಿದ್ದನ್ನು ಕೂಡ ಇಂಥ ಒಂದು ಕೃತ್ಯಕ್ಕೆ ಅವರು ಮಾಡ್ತಾರಂತ ಹೇಳಿದರೆ ನನಗಂತೂ ತುಂಬ ನೋವಿನ ಒಂದು ಸಂಗತಿಯಾಗಿದೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಈ ಥರ ಒಂದು ಸಂಗತಿಗಳು ಇನ್ನು ಮುಂದೆ ನಡೀಬಾರ್ದು ಅಂತೇಳಿ ನಾನು ನಿಮ್ಮ ಮೂಲಕ ಹೇಳೋದಕ್ಕೆ ಬಯಸ್ತೇನೆ ಸರ್.
ಸರ್, chikkaballapur ಜಿಲ್ಲಾ ವಕೀಲರ ಸಂಘದಿಂದ ಇದರ ವಿರುದ್ಧ ಒಂದು ಇದು ಹಮ್ಮಿಕೊಂಡಿದ್ದೀರಿ ಪ್ರತಿಭಟನೆಗಳು ಅಂತ.
ನೋಡಿ, ಈಗಾಗಲೇ as per the directions of ನಮ್ಮ ವಕೀಲರ ಅಸೋಸಿಯೇಷನ್ ಏನಿದೆ, ಇವತ್ತು ನಾವೆಲ್ಲ ಕೋರ್ಟ್ ಕಲಾಪಕ್ಕೆ ನಾವೇನು we are not participating in court proceedings ಅಂತೇಳಿ ಈ ಒಂದು ವಿಚಾರವಾಗಿ ನಾವು we are already protesting. ಒಂದು ಮೆಮೊರಾಂಡಮನ್ನು ನಾವು DC ಮೂಲಕ ಕೊಡೋದಕ್ಕೆ ನಾವು ತಯಾರು ಮಾಡ್ಕೊಂಡಿದ್ದೀವಿ ಅಂತೇಳಿ ಹೇಳ್ತೀನಿ ನಾನು.
ಸರ್, ಅವರು ಆ ಶೂವನ್ನು ಎಸೆದಿರ್ತಕ್ಕಂಥವ್ರು ಕ್ಷಮೆ ಕೇಳಲ್ಲ ನಾನು ಅಂತೇಳಿ ಒಂದು ಆರ್ಟಿಕಲ್ ಅಲ್ಲಿ ಓದ್ತೀವಿ ಅದ್ರ ಬಗ್ಗೆ.
ಹೌದು, ನೋಡಿ, ಈಗ ಅದೂ ತುಂಬ ನೋವಿನ ಸಂಗತಿ. ಅದು ಅವರು ಪಶ್ಚಾತ್ತಾಪನೇ ಪಡ್ತಾ ಇಲ್ಲ, ಅವರು ಪಶ್ಚಾತ್ತಾಪನೇ ಪಡ್ತಾ ಇಲ್ಲ, ಏನೂ ಇಲ್ಲ. ನನಗೆ ಯಾವುದೇ ಒಂದು ಭಯ ಇಲ್ಲ. ನಾನು ಅವ್ರು ಸಮರ್ಥಿಸ್ಕೊತಾ ಇದ್ದಾರೆ, ನಾನು ಮಾಡಿರ್ತಕ್ಕಂಥದ್ದು ಕರೆಕ್ಟ್ ಇದೆ ಅಂತೇಳಿ. ಈಗ ನಮಗೆ ಒಂದು ಕ್ವಶನ್ ಬಂದೇ ಬರುತ್ತೆ, ಈಗ ನಾವು ನಮ್ಮ ದೇಶ ಎತ್ತ ಕಡೆ ಸಾಗುತ್ತಾ ಇದೆ, ಇದರಿಂದ ಯುವ ಜನತೆಗಾಗಿರ್ಬೋದು, ದೇಶಕ್ಕಾಗಿರ್ಬೋದು, ಏನು ಒಂದು ಸಂದೇಶವನ್ನು ನಾವು ಕೊಡೋದಕ್ಕೆ ಬಯಸ್ತಾ ಇದ್ದೀವಿ ಅಂತೇಳಿ ಏನು ಸಂದೇಶ ಹೋಗುತ್ತೆ ಇದರಿಂದ? ನ್ಯಾಯಾಧೀಶರ ಮೇಲೆ ಈ ಥರ ಶೂವನ್ನು ಎಸೆಯುವಂಥ ಒಂದು ಪ್ರಯತ್ನ ಮಾಡಿರ್ತಕ್ಕಂಥದ್ದು ಇದು ಒಪ್ಪೋದಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ ಸಂವಿಧಾನದ ಆಶಯಗಳನ್ನ, ಅದರ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂತಹ ಒಂದು ನ್ಯಾಯಾಧೀಶರ ಮೇಲೆ ಈ ರೀತಿ ಒಂದು ಪ್ರಕರಣ ಆಗುತ್ತೆ ಅಂತ ಹೇಳಿದ್ರೆ ಜನಸಾಮಾನ್ಯರಿಗೆ ಭಾರತ ದೇಶದಲ್ಲಿ ಎಷ್ಟರ ಮಟ್ಟಿಗೆ ಒಂದು ಸೇಫ್ಟಿ ಇದೆ, ಭದ್ರತೆ ಇದೆ ಅಂತ?
ಅದೇನೇ ಈಗ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಈಗ ಇಂಥ ಒಂದು ಘಟನೆ ಆನರಬಲ್ ಸುಪ್ರೀಂ ಕೋರ್ಟಲ್ಲೇ ಈ ಥರ ಆಗುತ್ತೆ ಅಂತ ಹೇಳಿದ್ರೆ what is the position of common man ಅಂತೇಳಿ ನಮಗೂ ಕೂಡ ತುಂಬಾ ನೋವಿನ ಒಂದು ಸಂಗತಿ ಆಗಿದೆ. ಈ ಥರ ಎಲ್ಲೂ ಕೂಡ ನಡೀಬಾರ್ದು. ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿರ್ತಕ್ಕಂಥ ಒಂದು ಸಂವಿಧಾನ, ಈಗ ನ್ಯಾಯಪೀಠಕ್ಕೆ ಆಗಿರ್ತಕ್ಕಂಥ ಒಂದು ಅಪಮಾನ, ಜೊತೆಗೆ ಸಂವಿಧಾನಕ್ಕೂ ಆಗಿರ್ತಕ್ಕಂಥ ಒಂದು ಅಪಮಾನ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ.
ಅವ್ರು ಏನಾದರೂ ಒಂದು ವೇಳೆ ಕ್ಷಮಾಪಣೆ ಕೇಳಿಲ್ಲ ಅನ್ನೋ ಪಕ್ಷದಲ್ಲಿ ನಿಮ್ಮ ಹೋರಾಟಗಳು ಯಾವ ರೀತಿ ಇರುತ್ತೆ, ವಕೀಲರ ಹೋರಾಟಗಳು ಅಂತ?
ಇಲ್ಲ, ಅವರು ಕೇಳುವಂಥ ಒಂದು ಮನಸ್ಥಿತಿಯಲ್ಲಿ ಇಲ್ಲ. ಒಂಥರ ವಿಕೃತ ಮನಸ್ಥಿತಿಯಲ್ಲಿ ಬಹುಶಃ ಈ ಪದ ಬಳಸ್ತಾ ಇದ್ದೀನಿ ನಾನು. ಆ ಥರ ಅವರು ಮಾತಾಡ್ತಾ ಇದ್ದಾರೆ. ಅವರು ನನಗೆ ಯಾವುದೇ ಥರದ ಭಯ ಇಲ್ಲ, ನನ್ನ ಪ್ರಕಾರ ನಾನು ಮಾಡಿರ್ತಕ್ಕಂಥದ್ದು ಕರೆಕ್ಟ್ ಇದೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ನೋಡೋಣ, let us wait and see. ಈಗಾಗಲೇ Honourable Bar Council of India ಅವರು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅಷ್ಟವರೆಗೂ ನಮಗೆ ಮಾಹಿತಿ ಇದೆ. We have to wait and see. ಇನ್ನು ನಮ್ಮ ಅಸೋಸಿಯೇಷನ್ ಅವರು ಈ ಒಂದು ವಿಚಾರದಲ್ಲಿ ಏನು ಹೇಳ್ತಾರೆ, ಅದರ ಆ ಒಂದು ಡೈರೆಕ್ಷನಲ್ಲಿ ನಾವು ಹೋಗೋದಕ್ಕೆ ನಾವು ತಯಾರಿದ್ದೀವಿ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ ಸರ್.
ಸರ್, ತಾವೊಬ್ಬ ಯುವ ವಕೀಲರಿದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಸಮಾಜ ಸೇವೆ ಮಾಡಬೇಕು, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಬೇಕು ಅನ್ನೋ ಕನಸನ್ನು ಕೂಡ ನೀವು ಕಂಡಿರ್ತೀರಿ. ಈ ಒಂದು ಘಟನೆಗಳು, ಈ ರೀತಿ ಒಂದು ಘಟನೆಗಳನ್ನು ಒಂದು ನೋಡಿದಾಗ, ಈ ರೀತಿ ಒಂದು ಘಟನೆಗಳಾದಾಗ ನಿಮಗೆ ಆತ್ಮಸ್ಥೈರ್ಯ ಕುಗ್ಗುವಂಥ ಕೆಲಸ ಆಗಲ್ವಾ? ಏನು ಅನ್ಸುತ್ತೆ ನಿಮಗೆ ವಕೀಲರಾಗಿ ಅಂತ?
ಒಂದ್ಸರಿ ಜೈ ಅಂಬೇಡ್ಕರ್ ಅಂತೇಳಿ ಅಂದ್ಕೊಳ್ಳೋದು. ಜೈ ಅಂಬೇಡ್ಕರ್, ಜೈ ಬಸವಣ್ಣ, ಜೈ ಅಬ್ದುಲ್ ಕಲಾಂ, ಜೈ ಸ್ವಾಮಿ ವಿವೇಕಾನಂದ ಅಂದ್ಕೊಂಡು ಮುಂದೆ ಸಾಗ್ತಾ ಇರ್ತಕ್ಕಂಥದ್ದು ಅಷ್ಟೇ. ನಮಗೆ ಧೈರ್ಯ ಬರುವಂಥದ್ದು ಸಂವಿಧಾನದಿಂದ. ನಾನು ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೆ, ನಮಗೆ ಶಕ್ತಿ ತುಂಬುವಂಥದ್ದು, ನಮಗೆ ಶ್ರೇಷ್ಠವಾದಂಥ ಒಂದು ಗ್ರಂಥ ಸಂವಿಧಾನ. ಈ ಸಂವಿಧಾನದ ಆಶಯ ಅಡಿಯಲ್ಲಿ ನಾವೆಲ್ಲ ಸಾಗುವಂಥದ್ದು ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ.